ಹ್ಞೂ.
ಎಲ್ಲ ದೇಶ ಬಾಂಧವರಿಗೆ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಮ್ಮ ದೇಶಕ್ಕೆ ವಿಶೇಷವಾಗಿ ಅಂದರೆ ಹಲವಾರು ಪ್ರಾಂತ್ಯಗಳಾಗಿ ಹರಿದು ಹಂಚಿ ಹೋಗಿದ್ದಂತಹ ದೇಶ ರಾಜ್ಯಗಳನ್ನು ವಿಶೇಷವಾಗಿ ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ವಿಲೀನ ಮಾಡಿದಂಥ ಕೀರ್ತಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಸಲ್ಲುತ್ತೆ. ಅಂತಹ ಒಂದು ಪುಣ್ಯ ದಿನ ಅಂದರೆ ಗಣರಾಜ್ಯೋತ್ಸವ ಅಂತ ಹೇಳ್ಬೋದು. ಇವತ್ತು ಎಲ್ಲ ರಾಜ್ಯಗಳನ್ನು ಒಟ್ಟು ಮಾಡಿ ಭಾರತ ಅಂತ ಒಂದು ದೇಶವನ್ನಾಗಿ ಮಾಡಲಿಕ್ಕೆ ಹಲವಾರು ಮಹಾತ್ಮರು ತಮ್ಮದೇ ಆದಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರನ್ನು ಸ್ಮರಣೆ ಮಾಡುವಂಥದ್ದು ಈ ದಿನದ ವಿಶೇಷ ಅಂತ ಹೇಳ್ಬೋದು. ವಿಶೇಷವಾಗಿ ಭಾರತದ ಸಂವಿಧಾನ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ಭಾರತದ ಸಂವಿಧಾನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನೇತೃತ್ವದಲ್ಲಿ ರಚನೆಯಾದಂತಹ ಡಾಕ್ಟರ್ ಭಾರತದ ಸಂವಿಧಾನ ಜಾರಿಗೆ ಬಂದಂಥ ದಿನ ಅಂತ ನಾವು ಜನವರಿ ಇಪ್ಪತ್ತಾರನೇ ತಾರೀಕನ್ನು ನೋಡ್ಬೋದು. ಹಾಗಾಗಿ ಜನವರಿ ಇಪ್ಪತ್ತಾರನೇ ತಾರೀಕು ಭಾರತದ ದೇಶ ಬಾಂಧವರಿಗೆ ತುಂಬ ಪವಿತ್ರವಾದ ದಿನ, ತುಂಬ ಸಂಭ್ರಮದ ದಿನ ಅಂತ ಹೇಳ್ಬೋದು. ವಿಶೇಷವಾಗಿ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಎಷ್ಟೊಂದು ತುಂಬ ಶ್ರಮಪಟ್ಟು ತುಂಬ ಚಾಕಚಕ್ಯತೆಯಿಂದ ಹಲವಾರು ರಾಜ್ಯಗಳನ್ನು, ಹೈದರಾಬಾದ್ ಇರ್ಬೋದು, ಜುನಾಗಢ ಇರ್ಬೋದು, ಇನ್ನು ಇನ್ನು ಹಲವಾರು ಪ್ರಾಂತ್ಯಗಳು ಬೇರೆ ಬೇರೆ ದೇಶಗಳಿಗೆ ಹೋಗುವಂಥ ಸಂದರ್ಭದಲ್ಲಿ ತುಂಬ ಮುತುವರ್ಜಿ ವಹಿಸಿ, ತುಂಬ ಕಾಳಜಿ ವಹಿಸಿ ಆ ಎಲ್ಲ ಪ್ರಾಂತ್ಯಗಳನ್ನು, ಆ ಎಲ್ಲ ರಾಜ್ಯಗಳನ್ನು, ಅಲ್ಲಿಯ ರಾಜರನ್ನು, ಅಲ್ಲಿಯ ಸ್ಥಳೀಯರನ್ನು ಒಟ್ಟು ಮಾಡಿಕೊಂಡು ಅವೆಲ್ಲ ಪ್ರಾಂತ್ಯಗಳನ್ನು ಭಾರತದ ಒಕ್ಕೂಟಕ್ಕೆ ಸೇರಿಸುವಲ್ಲಿ ಅವರ ಪ್ರಯತ್ನ ವಿಶೇಷವಾದದ್ದು ಅಂತ ನಾವು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ಬೋದು. ಹಾಗಾಗಿ ಇಂತಹ ಪವಿತ್ರ ದಿನದಲ್ಲಿ ನಾವು ದೇಶಕ್ಕೋಸ್ಕರ, ನಾವು ದೇಶ ಏನು ಕೊಟ್ಟಿದೆ ಅಂತ ನಾವು ಸ್ಮರಣೆ ಮಾಡಲಿಕ್ಕಿಂತ ಮುಖ್ಯವಾಗಿ ದೇಶಕ್ಕೋಸ್ಕರ ನಾವೇನು ಕೊಟ್ಟಿದ್ದೇವೆ ಅನ್ನೋ ಅನ್ನೋ ಅನ್ನುವಂಥದ್ದನ್ನ ನಾವು ಪ್ರತಿಯೊಬ್ಬರು ಆಲೋಚಿಸಬೇಕಾಗಿದೆ. ಹಾಗಾಗಿ ನಾವು ಪ್ರತಿನಿತ್ಯವೂ ಸಹ ದೇಶಕ್ಕೋಸ್ಕರ, ದೇಶದ ಜನರಿಗೋಸ್ಕರ, ಸಮಾಜಕ್ಕೋಸ್ಕರ ಸ ದುಡಿಯುವಂತಹ, ಸೇವೆ ಮಾಡುವಂತಹ ಅವಕಾಶವನ್ನು ಪಡ್ಕೊಳ್ಳೋಣ ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ.